Srirangapattana ತಾಲೂಕಿನ ಚಿನ್ನಾಯಕನಹಳ್ಳಿ ಗ್ರಾಮದ ಜನರಿಗೆ ನೀರು ಕೊಡದೆ ಪಂಚಾಯಿತಿಯಿಂದ ಕಿರುಕುಳ ನೀಡುತ್ತಿರುವುದಾಗಿ ಆರೋಪಿಸಿ ಗ್ರಾಮಸ್ಥರು ಖಾಲಿ ಕೊಡ ಹಿಡಿದು ಪ್ರತಿಭಟನೆ ನಡೆಸಿದರು. ಕರುನಾಡ ಕಾರ್ಮಿಕರ ವೇದಿಕೆ ನೇತೃತ್ವದಲ್ಲಿ ಶ್ರೀರಂಗಪಟ್ಟಣದ ತಾಲೂಕು ಪಂಚಾಯಿತಿ ಎದುರು ಪ್ರತಿಭಟನೆ ನಡೆಸಿದ ಗ್ರಾಮಸ್ಥರು ಖಾಲಿ ಕೊಡದೊಂದಿಗೆ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ಕುಡಿಯುವ ನೀರು ಬಿಡಿಸುವಂತೆ ಮಹಿಳೆಯರು ಸೇರಿದಂತೆ ಮಕ್ಕಳು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಮನೆಗಳಿಗೆ ಹಕ್ಕುಪತ್ರ ಇಲ್ಲವೆಂದು ಜನರಿಗೆ ನೀರು ಕೊಡದೆ ಇದ್ದ ಸಂಪರ್ಕ ಕಡಿತ ಮಾಡಿ ಕಿರುಕುಳ ನೀಡುತ್ತಿರುವುದಾಗಿ ಆರೋಪಿಸಿ ಕಿರುಕುಳ ನೀಡುತ್ತಿರೋ ಪಂಚಾಯಿತಿ ಜನಪ್ರತಿನಿಧಿಗಳ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದರು. ನೀರು ಕೊಡದೆ ದೌರ್ಜನ್ಯ ಮಾಡ್ತಿರೋ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಗ್ರಾಮಕ್ಕೆ ನೀರು ಕೊಡದೆ ಇದ್ದರೆ ತಾಲೂಕು ಕಚೇರಿ ಮುಂದೆ ಉಪವಾಸ ಸತ್ಯಾಗ್ರಹ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು. ಪ್ರತಿಭಟನೆಯಲ್ಲಿ ಕರ್ನಾಟಕ ಕಾರ್ಮಿಕ ವೇದಿಕೆ ಜಿಲ್ಲಾಧ್ಯಕ್ಷ ಶಿವರಾಮು, ವಿಜಯೇಂದ್ರ, ಮಂಜುನಾಥ್, ಶಶಿಕಲಾ, ರಫಿ, ತುಳಸಿ, ರಾಜಮ್ಮ, ಮಾದಮ್ಮ, ನಾಗರಾಜು ಸೇರಿದಂತೆ ಇತರರು ಇದ್ದರು.
ನಮ್ಮ ಗ್ರಾಮ ನನ್ನ ಹೆಸರು ಶಿವರಾಮು ಅಂತ, ಕನ್ನಡ ಸೇನೆ ಕರುನಾಡ ಕಾರ್ಮಿಕರ ವೇದಿಕೆ ಜಿಲ್ಲಾ ಅಧ್ಯಕ್ಷರು. ನನ್ನ ಸ್ವಂತ ಗ್ರಾಮದಲ್ಲಿ ಕುಡಿಯೋ ನೀರಿಗೆ ಅಲ್ಲಿರೋರೆಲ್ಲ ಬರೀ ಕೂಲಿ ಕಾರ್ಮಿಕರು, ಗೇದ್ರೆ ಉಂಟು ಗೇದರಿಲ್ಲ ಅಂಥವ್ರಿಗೆ ಕುಡಿಯೋ ನೀರನ್ನು ಭಾರಿ ತೊಂದರೆ ಆಗಿದೆ. ಸುಮಾರು ಸಲ ತೊಂದರೆ ಆಗಿದೆ. ಅದು ಸುಮಾರು ಸತಿ ಹೋರಾಟ ಮಾಡಿ ಈಗ ನೀರು ಹೆಂಗೋ ಹಚ್ಕೊಂಡು ಬರ್ತೈತೆ. ಈಗ ಒಂದು ಆರು ತಿಂಗಳಿಂದ ನೀರೇ ಬಿಡ್ತಾರೆ ಸರಿಯಾಗಿ. ಏನಾದ್ರು ಕೇಳೋಕೆ ವಾಟರ್ ಮ್ಯಾನ್ ಕೇಳೋಕೆ ಹೋದ್ರೆ ಪಂಚಾಯತಿಗೆ ಹೋಗಿ ಕೇಳ್ತಾರೆ, ಪಂಚಾಯತಿ ಮೆಂಬರ್ ಕೇಳಿದ್ರೆ ಈಗ ಬಿಡ್ತಾರೆ ನಾಳೆ ಬಿಡ್ತಾರೆ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಅವ್ರು ಸಸ್ಪೆನ್ಸ್ ಮಾಡಲ್ಲ. ಆಮೇಲೆ ಪ ಅಧ್ಯಕ್ಷರುಗಳಿಗೂ ನಾವು ಹೇಳಿ ಹೇಳಿ ಸಾಕಾಯಿತು. ಇಪ್ಪತ್ತ ಎಂಟನೇ ತಾರೀಕು ಹೋಗಿ ಒಂದು ಧರಣಿನೂ ಮಾಡ್ದೋ ಅದ್ರ ಬಗ್ಗೆ, ನೀರು ಬಗ್ಗೆ. ಅವತ್ತು ಮೂವತ್ತೊಂದನೇ ತಾರೀಕು ಮೀಟಿಂಗ್ ಇದೆ. ಅವತ್ತು ವಾಟರ್ ಮ್ಯಾನ್ ವಾಟರ್ ಮ್ಯಾನ್ ಅಮಾನತ್ ಮಾಡಿದ್ರು. ಇಪ್ಪತ್ತೆಂಟನೇ ತಾರೀಕು ಅಮಾನತ್ ಮಾಡಿದ್ರು. ಮಾಡಾದ್ಮೇಲೆ ಇಪ್ಪತ್ತ ಎಂಟನೇ ತಾರೀಕು ಮಾಡಾದ್ಮೇಲೆ ಮೂವತ್ತೊಂದಕ್ಕೆ ಬಂದರು. ಮೂವತ್ತೊಂದಕ್ಕೆ ಬಂದು ಅವತ್ತು ಯಾರು ವಾಟರ್ ಮ್ಯಾನ್ ನೀರು ಬಿಡಲಿಲ್ಲ. ವಾಟರ್ ಮ್ಯಾನ್ ಹಾಕಲಿಲ್ಲ, ಮೂರು ಹಾಕಲಿಲ್ಲ. ಪುನಃ ಮೂರನೇ ತಾರೀಕು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಮೆಂಬರ್ಗಳು, ಮೂರು ಜನ ಮೆಂಬರ್ಗಳು, ಅಪ್ಪಾಜಣ ಮತ್ತು ರಾಜು, ಜಯಮ್ಮ. ಜಯಮ್ಮ ಸ್ಥಳೀಕರೇ, ನಮ್ಮ ಗ್ರಾಮದ ಪಂಚಾಯತಿ ಮೆಂಬರು. ಅವರೆಲ್ಲ ಬಂದು ಗುಂಡಾಗಿರ್ತಿ ಮಾಡಿದ್ರು. ನಿಮ್ಗೆ ಏನು ಹಕ್ಕಿದೆ ನಿಮ್ಗೆ ನೀರು ಕೊಡಬೇಕು ಅಂತ, ಪಂಚಾಯತಿಗೆ ಯಾಕೆ ಬಂದು ಗಲ ಜಗಳ ಮಾಡ್ತೀರಿ ನೀವು, ಸ್ಟ್ರೈಕ್ ಯಾಕೆ ಮಾಡ್ತೀರಿ, ಪ್ರತಿಭಟನೆ ಮಾಡ್ತೀರಿ ಪಂಚಾಯತಿ ಬಂದು? ನಿಮ್ಗೇನು ಹಕ್ಕಿಲ್ಲ, ನಿಮ್ಗೆ ಆಧಾರ್ ಕಾರ್ಡ್ ಇಲ್ಲ, ನಿಮ್ಗೆ ಹಕ್ಕುಪತ್ರನೇ ಇಲ್ವಲ್ಲ ನಿಮಗೆ, ನಾವ್ಯಾಕೆ ನೀರು ಬಿಡ್ಬೇಕು ನಿಮಗೆ ಅಂದ್ಬಿಟ್ಟು ಅಕ್ರಮವಾಗಿ ಹುಡುಗರು ಅಕ್ರಮವಾಗಿ ಹೆಂಗಸರು ಮೇಲಿದೆ. ಪಾಪ ವಯಸ್ಸಾಗಿ ಮುದುಕಿರೋ ಅವರ ನಲ್ಲಿ ಪೈಪ್ ಎಳ್ಸ್ಕೊಂಡು ಅವ್ರ ದುಡ್ಡು ಸ್ವಂತ ದುಡ್ಡು ಖರ್ಚು ಮಾಡಿ ನಲ್ಲಿ ಪೈಪ್ ಹಾಕ್ಸ್ಕೊಂಡಿದ್ದಾರೆ. ಅದನ್ನು ಬಂದು ಡಿಸ್ಮಿಸ್ ಮಾಡಿಸಿದ್ದಾರೆ. ಅದನ್ನು ಬಂದು ಕಟ್ ಮಾಡಿಸಿದ್ರೆ ಎಷ್ಟೋ ಒಂದು ಐದಾರು ಮನೆಗೆ ನೀರನ್ನ ಕಟ್ ಮಾಡಿಸಿದ್ದಾರೆ ಪೈಪ್ ಲೈನ್ಗಳೆಲ್ಲ ಮಾಡಿ ಭಾರಿ ಗುಂಡಾಗಿರ್ತಿ ಮಾಡ್ಕೊಂಡಿದ್ದಾರೆ ಅಧ್ಯಕ್ಷರು. ಇದ್ರ ಬಗ್ಗೆ ನಾವು ತ ಗ್ರಾಮ ಕ್ರಮ ತಗೊಳ್ಳಿ ಅಂದ್ಬಿಟ್ಟು ತಾಲೂಕು ಪಂಚಾಯತಿಗೆ ನಾವು ಬೈದೀವಿ. ಇವತ್ತು ಸಾಹೇಬ್ರಿಲ್ಲ, ಸಾಹೇಬ್ರು ಒಂದು ರಿಕ್ವೆಷನ್ ಕೊಟ್ಟಿದ್ದೀವಿ. ನಾಳೆ ಹೇಳಿದ್ರಲ್ಲ ನಾವು ಅದು ಡಿಸೈಡ್ ಮಾ ತೀರ್ಮಾನ ಮಾಡಿದಿಂದ ಒಪ್ಕೊಂಡಿದ್ದಾರೆ. ಈಗಲೂ ತಹಸೀಲ್ ತಹಸೀಲ್ದಾರ್ ಆಫೀಸ್ಗೆ ಹೋಗ್ತೀವಿ.
ನಿಮ್ಮ ಹೆಸರು?
ಈಗ ಈಗ ಅವ್ರಿಗೂ ಅರ್ಜಿ ಕೊಡ್ತೀವಿ ತಹಸೀಲ್ದಾರ್ಗೂ.
ನಿಮ್ಮ ಹೆಸರು?
ನಮಗೆ ಶಿವರಾಮ ಅಂತ.
ನಮ್ಮೂರಿಗೆ ನೀರಿನ ಸಮಸ್ಯೆ ತುಂಬ ಇತ್ತು. ನಾವು ಪಿ ಡಿ ಅವ್ರಿಗೆ ಹೋಗಿ ಕೇಳ್ಕೊಂಡಾಗ ಇವರು ವಾಟರ್ ಮ್ಯಾನ್ಗೆ ಹಲವಾರು ಬಾರಿ ಆ, ಇದು ವಾರ್ನಿಂಗ್ ಮಾಡಿದರು. ಆದರೂ ಸಹ ನೀರು ನೀರು ಬಿಡದೇ ಇರೋ ಕಾರಣಕ್ಕೆ ನಾವು ಇಪ್ಪತ್ತೆರಡನೇ ತಾರೀಕು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದು. ಅದಾದಮೇಲೆ ಮೀಡಿಯಾ ಅವ್ರು ಹೇಳಿದ್ದು ನಾವು ಸಮರ್ಪಕವಾಗಿ ನೀರು ಕೊಡ್ತೀವಿ ಅಂತ ಹೇಳಿದರು. ಅದಾದಮೇಲೆ ಐದನೇ ತಾರೀಕು ಬಂದು ಏಕಾಏಕಿ ನಮ್ಮದು ಜೆ ಜೆ ಎಮ್ನಲ್ಲಿ ನೀರು ಐದಾರು ತಿಂಗಳಿಂದ ಜನ ಏನು ಕುಡಿತಾರೋ ಅದನ್ನ ಕಟ್ ಮಾಡಿದ್ದಾರೆ. ಕೇಳಕ್ಕೆ ಹೋಯಿತು ಅಂತಂದರೆ ಕಾಲೇ ರಿಸೀವ್ ಮಾಡಲ್ಲ, ಹೋದ್ರು ಸರಿಯಾಗಿ ಉತ್ತರ ಕೊಡ್ತಾ ಇಲ್ಲ. ಸಸ್ಪೆಂಡ್ ಆಗಿರೋ ಗೋಪಾಲ್ ಅವರು ಯಾವ ರೀತಿ ಅವರು ನ- ನಲ್ಲಿ ಕಲೆಕ್ಷನ್ ಕಟ್ ಮಾಡ್ರು ಅಂತ ಅಧ್ಯಕ್ಷರು ಕ- ಕೇಳಿದ್ರೆ, ಸರ್ ನಮ್ಗೆ ಗೊತ್ತಿಲ್ಲ ಸರ್ ಅಂತ ಕೇಳ್ತಾರೆ. ಯಾವುದಕ್ಕೂ ನಮಗೆ ಸರಿಯಾಗಿ ಉತ್ತರ ಕೊಡ್ತಾ ಇಲ್ಲ. ಕೇಳಿದ್ರೆ ನಿಮ್ಗೆ ಏನು ಅಧಿಕಾರ ಐತೆ, ನಿಮ್ಗೆ ಹಕ್ಕುಪತ್ರ ಆಯ್ತಾ, ನಿಮ್ಮದು ಪಂಚಾಯತಿಲಿ ಏನು ದಾಖಲಾತಿ ಅಂತ ಕೇಳ್ತಾರೆ. ಕುಡಿಯೋ ನೀರು ಕೇಳೋಕ್ಕೆ ಕೇಳೋಕ್ಕೆ ನಮ್ಗೆ ಹಕ್ಕು- ಹಕ್ಕುಪತ್ರ ಬೇಕಂತೆ. ನಮ್ಮದು ಪ್ರತಿಯೊಂದು ಆಧಾರ್ ಕಾರ್ಡು, ರೇಷನ್ ಕಾರ್ಡು ಪ್ರತಿಯೊಂದು ಇದ್ದಾವೆ. ಓಟ್ ಹಾಕಿಸ್ಕೊಳ್ಳೋಕೆ ಮಾತ್ರ ಕೈ ಕಾಲು ಹಿಡಿತಾರೆ, ಬರ್ತಾರೆ. ಕೇಳಕ್ಕೆ ಹೋದ್ರೆ ಅಧಿಕಾರ ನಮ್ಮ ನೀರು ಬ- ಕುಡಿ- ಕುಡಿಯೋ ನೀರು ಕೇಳಕ್ಕೆ ಹೋದ್ರೆ ನಿಮ್ಗೆ ಏನೈತೆ ಅಂತ ಕೇಳ್ತಾರೆ. ಇಷ್ಟು ಜನ ಐತೆ ಎಲ್ಲರೂ, ಎಲ್ಲ ಪ್ರತಿಯೊಬ್ಬರಿಗೂ ಅಲ್ಲಿ ಎಷ್ಟು ಜನ ಇದೀವೋ ನಾವು ಒಂದು ನೂರಿಪ್ಪತ್ತು ಕುಟುಂಬ, ಎಲ್ಲರಿಗೂ ಪ್ರತಿಯೊಂದು ಪ್ರೂಫ್ ಇದೆ. Aadhaar card, voter I D, ಪ್ರತಿ ರೇಷನ್ ಕಾರ್ಡ್ ಪ್ರತಿಯೊಂದು ಇದೆ. ಕೇಳಕ್ಕೆ ಹೋಯ್ತು ಅಂದರೆ ಈ ಥರ ಆನ್ಸರ್ ಮಾಡ್ತಾರೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಚಂದ್ರಶೇಖರ್ ಕೆ ಸಿ.
ಮೇಡಮ್.
ನಮಗೆ ನೀರಿನ ಸಮಸ್ಯೆ ಸರ್. ನೀರಿನ ಸಮಸ್ಯೆ ಬಿಟ್ಟರೆ ಬೇರೆ ಏನೂ ಇಲ್ಲ ಸರ್.
ಹ್ಞೂ.
ಕ್ಯಾಸ್ಟ್ ಇದೆ, ಇನ್ಕಮ್ ಇದೆ, ರೇಷನ್ ಕಾರ್ಡ್ ಐತೆ, ವೋಟಿಂಗ್ ಕಾರ್ಡ್ ಐತೆ, ಆಧಾರ್ ಕಾರ್ಡ್ ಐತೆ, ಎಲ್ಲ ಐತೆ. ನೀರು ಮಾತ್ರ ಕೇಳಿದ್ರೆ ಬಿಡಲ್ಲ ಸರ್. ಯಾರನ್ನ ಕೇಳಕ್ಕೆ ಹೋದ್ರೂ ನೀರು ಕೊಡಲ್ಲ.
ಏನಕ್ಕೆ ಏನಂತಾರೆ?
ಏನಂತಾರೆ ಅಂದರೆ ನಿಮ್ದು ಹಕ್ಪತ್ರ ಇಲ್ಲ, ಹಕ್ಪತ್ರ ಇರೋರು ನೀರು ಬಿಡ್ತಾರೆ, ಹಕ್ಪತ್ರ ಇಲ್ದಿರೋರು ಮನುಷ್ಯರಲ್ವಾ ಸರ್?
ಹಾಂ. ಹ್ಞೂ.
ಮನೆಗಳು ಕಟ್ಕೊಂಡಿಲ್ವ? ನಾವು ಗಾರೆ ಕೆಲಸ ಮಾಡೋ ಸರ್. ಐನೂರು ರೂಪಾಯಿ ದಿನಕೂಲಿಗೆ ಹೋಗಿ ಮಾಡ್ತೀವಿ ನಾವು.
ಹ್ಞೂ.
ಡೈಲಿ ಮಕ್ಕಳು ಸ್ಕೂಲ್ಗೆ ಕಾಲೇಜ್ಗೆ ಹೋಗೋರು ಮಕ್ಳಿದ್ದಾರೆ, ವಯಸ್ಸಾದವ್ರು ಮುದುಕ್ರವ್ರೆ. ನಮ್ಮ ಮನೇಲಿ ನಮ್ಮ ತಾಯಿಗೆ ವಯಸ್ಸಾಗ್ಬಿಟ್ಟೈತೆ, ಅವರು ನೀರು ಹಿಡಿಯಲ್ಲ. ನಮ್ಮ ಮಾವನಿಗೆ ಈಗ ಕ್ಯಾನ್ಸರ್ ಪೇಷೆಂಟು, ಅವರು ಅವ್ರ ಮನೇಲೂ ನೀರಿನ ಸಮಸ್ಯೆ. ಎಲ್ಲರೂ ಸರ್ ಅಲ್ಲಿ ಇರೋರೆಲ್ಲ ಸಮಸ್ಯೆ, ಕೂಲಿ ಮಾಡ್ಕೊಂಡು ತಿನ್ನೋರೆ, ಯಾರಿಗೂ ನೀರಿಲ್ಲ ಸರ್. ನೀರೊಂದು ಬೇಕು ಅಲ್ಲಿಗೆ ಅಷ್ಟೇ.
ನೀರೇನು ಏನು ಮಾಡ್ತಾರೆ? ನೀರು ನೀರು ಬಟ್ಟೆ ಗಿಟ್ಟೆ ಒಗಿಲಿಕ್ಕೆ?
ಬಟ್ಟೆ ಒಗೆಯೋಕ್ಕೆಲ್ಲ ನಾವು ನಿಮಿಷಾಂಬ ದೇವಸ್ಥಾನಕ್ಕೆ ಹೋಗ್ತೀವಿ. ನಮ್ಮ ಹತ್ರ ಗಾಡಿ ಇರೋರು ಗಾಡಿಗಳಲ್ಲಿ ತುಂಬ್ಕೊಂಡು ಮಕ್ಳು ಕರ್ಕೊಂಡು ನಿಮಿಷಾಂಬಕ್ಕೆ ಹೋಗಿ ಒಕ್ಕೊ ಬರ್ತಾರೆ. ಗಾಡಿ ಇಲ್ದಿರೋರು ನಡ್ಕೊಂಡು ಹೋಗಿ ನಡ್ಕೊಂಡು ಬರ್ತಾರೆ ಸರ್.
ಹ್ಞೂ.
ಲೋಕಪನ್ನಿ ಕಾವಲಿಗಂಟ ಹೋಗ್ತಾರೆ. ಅಲ್ಲಿ ಬಿಟ್ಟರೆ ನಿಮಿಷಾಂಬದ ಹತ್ರ ಹೋಗಿ ಒಗಿತಾರೆ. ಅಲ್ಲಿ ಬಿಟ್ಟರೆ ಎಲ್ಲೂ ಬಟ್ಟೆ ಒಗೆಯೋಕೆ ಜಾಗನೇ ಇಲ್ಲ ಸರ್.
ನೀರು ತುಂಬ ತೊಂದರೆ ಆಗಿದೆಯಾ?
ನೀರಿಗೆ ತುಂಬ ತೊಂದರೆ. ಕಾವಲಿಲಿ ನೀರು ನಿಲ್ಲಿಸ್ಬಿಟ್ಟವ್ರೆ, ಕಾವಲಿಲೂ ನೀರಿಲ್ಲ, ಕುಡಿಯೋಕ್ಕೆ ಟ್ಯಾಂಕಿಗಳಲ್ಲೂ ನೀರಿಲ್ಲ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಜಯಮ್ಮ.